ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋಗಳಿಗೆ ತಮ್ಮ ಮಣ್ಣ ಮುಚ್ಚಿ ಕಣ್ಣ ಮುಚ್ಚಿ.
ರೇ ರೇ, ಏನ್ ಮಾಡ್ತಿದ್ದೀರಾ?
ಸೂರ್ವಾತಪ್ಪ ನೆಮ್ಮದಿಗೆ ಕುತ್ಕೊಳೋಣ ಅಂದ್ರೆ ರೇ ರಾ ಅದಕ್ಕಂತ ಅಲ್ಲೇ ಬಡ್ಕಂತಾಳೆ. ಏನ್ ಮಾಡ್ಬೇಕಾಗಿತ್ತೆ? ಏನಿಲ್ಲ ಹೇಳೆ.
ಏನಿಲ್ಲ ಅಂತೀರಾ, ಅಲ್ಲಿ ಕುತ್ಕೊಂಡು ಮತ್ತೆ ಏನ್ ಮಾಡ್ತಿದ್ದೀರಾ?
ನಾನೇ ನಿಮ್ಮ ಅಣ್ಣ ತಮ್ಮ ನಿಮ್ಮ ಅಕ್ಕ ತಂಗಿಯರು ಬಂದಿದ್ರು ಕಣೆ. ಎಷ್ಟು ಹೇಳ್ತೀನಿ ಅವಕ್ಕೆ ಬರ್ಬೇಡ್ರಿ ಬರ್ಬೇಡ್ರಿ ಅಂದಂಗೆಲ್ಲ ಬರ್ತಾವಲ್ಲ, ನಾಚಿ ಕೆಟ್ಟವು, ಮಾನ ಮರ್ಯಾದಿಲ್ದವು. ಅದಕ್ಕೆ ಅವನ್ನ ಸರ್ರ ಹೊಡೆದು ಹೊಡೆದು ಹಾಕ್ಬಿಟ್ಟಿದ್ದೀನಿ ನೋಡಿ ಈಗ.
ಎಲ್ಲಾದ್ರೂ ತೋರ್ಸ್ ಮತ್ ನನ್ನ ಅಣ್ಣ ತಮ್ಮ ಅಕ್ಕ ತಂಗಿಯರು ಎಲ್ಲಿ ಬಂದಿದ್ದಾರೆ? ಆ ಏನು ನಮ್ ಕಡೆಯವರು ಅಂದ್ರೆ ಅಷ್ಟು ನಿನಗೆ ಸದ್ರ ತಗ. ಅದೇ ನಿಮ್ ಕಡೆಯವ್ರು ಯಾರನ್ನ ಬರ್ಲಿ, ತಲೆ ಮೇಲೆ ಕುತ್ಕೊಂಡು ಅವ್ರನ್ನ ಮೆರೆಸ್ತಿರ್ತೀಯ. ಅದನ್ ಮಾಡಿ ಇದನ್ ಮಾಡಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಏನೋ ಹೇಳಿ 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 ನನ್ನ ಹತ್ರ ಮಾಡಿಸ್ ಮಾಡಿಸ್ ಮಾಡಿಸಿ ಹಾಕಿಸ್ತಿರ್ತೀಯ. ನಮ್ಮವರು ಅಂದ್ರೆ ನಮ್ಮ ಕಡೆಯವರು ಅಂದ್ರೆ ನಿನ್ಗೆ ಅಷ್ಟು ಸದ್ರ, ಅಷ್ಟು ಅವ್ರನ್ನ ಬೇಕಾ ಬಿಟ್ಟಿಯ ಮಾತಾಡ್ತೀನಿ ನೀನು. ಎಲ್ಲದಾರ ನಮ್ಮ ಅಣ್ಣ ತಮ್ಮಗಳು ಅಕ್ಕ ತಂಗಿಯರು ತೋರ್ಸು.
ಅಯ್ಯೋ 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 ಅಯ್ಯೋ, ಏನೇ ಲೋಲಾಕ್ಷಿ, ನಾನು ಕರೆತಿದ್ರು ಇಷ್ಟು ಸರ್ನ ಬರ್ತದಲ್ಲ ಅಲ್ಲಿ. ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರ್ನ ನೋಡಕ್ಕೆ ಆನಾಡಿ ಆಸೆನೆ. ಸೊ ಇಲ್ಲೇ ಹೊಡೆದಾಕಿದ್ದೆ ಕಣೆ. ಅಯ್ಯೋ, ಎಲ್ಲೋ ಹೋಗ್ಬಿಟ್ಟಿದಾವ ಅವು. ನೆಕ್ಸ್ಟ್ ಟೈಮು ಬಂದಾಗ ಅವ್ನು ಹಂಗೆ ಒಂದು ಡಬ್ಬಕ್ಕೆ ಹಾಕಿ ಎತ್ತಿ ಇಟ್ಟು ನಿನಗೆ ತೋರಿಸ್ತೀನಿ. ನೀನೇನು ಚಿಂತೆ ಮಾಡಬೇಡ. ನಾನು ಕರೆದ್ರೂ ಅಷ್ಟು ಸರ್ನ ಬರ್ತದಲ್ಲ. ಬರೀ ಅಕ್ಕ ತಮ್ಮ ಅಣ್ಣ ಅಕ್ಕ ಬಂಧು ಬಳಗ ಅಂದರೆ ಅಯ್ಯೋ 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 ಅಯ್ಯೋ, ಆಗ ನನ್ನೇ ನುಂಗ್ತೀಯನ ನಂಗೆ ಬರ್ತೀಯಲ್ಲಿ ಬರೀ ಅವ್ರ ಹೆಸ್ರು ಹೇಳಿದ್ಕೇನೆ.
ಅಂದ್ರೆ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಗಳು ನಮ್ಮ ಕಡೆಯವರು ಅಂದ್ರೆ ಅವರು ಡಬ್ಬೆ ಕಿಡಿಸೋವಷ್ಟಿರ್ತಾರೆ ಏನು? ಯಾಕೆ ಮಾತಾಡ್ತೀನಿ ನೀನು?
ಲೇ ಹುಚ್ಚಬೇಲಿ ಲೋಲಾಕ್ಷಿ, ನೊಣ ನೊಣಗಳು ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಗಳು. ಅವು ನನಗೂ ಗೊತ್ತಾಗ್ತದಿಲ್ಲ ನಿಮ್ಮ ಕಡೆಯವರು ಅಂತ. ಬಂದು ತಲೆ ಹತ್ರ ಒಂದು ಎರಡು ಕುಯ್ ಅಂತ ಇದು ಮಾಡವು. ಅವನ್ನು ಒಡೆದಾಕಿದೆ. ಒಂದ ಮೂರು ಬಂದು ಕಾಲ ಹತ್ರ ಕುಂತದವಲ್ಲಿ. ಆವಾಗಲೇ ನನಗೂ ಅನಿಸ್ತು ಕಣೆ, ಓ ನಮ್ಮ ಲೋಲಾಕ್ಷಿ ಕಡೆಯವ್ರು ಇವರು, ಕಾಲ್ನೆಕ್ಕ ಜಾತಿ ಒಂದು ತಲೆ ತಿನ್ನೋ ಜಾತಿ ಅಂತ ಅಂದ್ಕಂಡೆ. ಆವಾಗಲೇ ನನಗೂ ಕನ್ಫರ್ಮ್ ಆಗಿದ್ದು ನಿಮ್ಮ ಅಣ್ಣ ತಮ್ಮಗಳು ನಿಮ್ಮ ಅಕ್ಕ ತಂಗಿಯರು ಅಂತ. ಅಲ್ಲಿವರೆಗೂ ನನಗೂ ಗೊತ್ತಾಗಿದ್ದಿಲ್ಲ ಕಣೆ.
ಇದೆ ಮತ್ತೆ ನನಗೆ ಆಗ್ ಬರಲ್ಲ. ನಿಮ್ಮವರು ಭಾರಿ ಒಳ್ಳೆಯವ್ರು ನೋಡು. ಅವ್ರು ಏನ್ ತಲೆ ತಿನ್ನಲ್ಲ, ಏನ್ ನಯಸ್ ಹೊಡಿಯಲ್ಲ, ಏನು ಮಾಡಲ್ಲ. ನಮ್ಮವ್ರು ಪಾಪ, ನೀನು ಗರ್ಭ ಶ್ರೀಮಂತ, ನೋಡಕ್ ಸುರ ಸುಂದರ ಹಂಗ, ಅದಕ್ಕೆ ಕಾಲ್ ನೆಕ್ಕೊಂಡು ತಲೆ ತಿನ್ನಾಕೆ ಬರ್ತಾರ ನಮ್ಮರು. ನಮ್ಮವ್ರನ್ನ ಎಷ್ಟು ಕೀಳಾಗ್ ಮಾತಾಡಿಸ್ತೀಯ, ಎಷ್ಟು ಕೀಳಾಗ್ ನೋಡ್ತಿ ನೋಡು. ನಿಂಗೆ ಮಾಡು, ಒಂದಲ್ಲ ಒಂದಿನ ನಾನು ಮನೆ ಬಿಟ್ಟು ಅದೇ ಹೋಗ್ತೀನಿ.
ಹೋಗಿ ಇಲ್ಲ ಯಾರಿಗೆ ಹೇಳ್ತೀಯ? ಹೋದ್ರೆ ನೀನೇ ಹೋಗ್ತೀಯ. ನಾನು ಏನು ಮಾಡೋಣ? ಹೋಗೋರು ನೀನು ಹಿಡ್ಕೊಳಕ್ಕಾಗತ್ತೆ? ಹೋಗೋರು ಇದ್ದಾರೆ ಹೋಗ್ತಾರೆ, ಇರೋರಾದ್ರೆ ಇರ್ತಾರೆ. ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂಬೇಕು?
ಅದೇ ನಾವು ಗಂಡು ಮಕ್ಕಳು ಏನಾನ ಹೆಂಡ್ತಿಗೆ ಒಂದು ಸ್ವಲ್ಪ ಹಂಗೋ ಹಿಂಗೋ ಅಂತ ಏನಾನ ದೌರ್ಜನ್ಯ ಮಾಡೋದು, ಒಂಚೂರು ಜೋರ ಬೈಯೋದು, ಅದು ಇದು ಏನಾನ ಮಾಡಿದ್ವಿ ಅಂದರೆ ಮನೆ ಬಿಟ್ಟು ಹೋಗ್ತೀನಿ, ಕೋರ್ಟಿಗೆ ಹೋಗ್ತೀನಿ ಅಂತೆಲ್ಲ ಹೇಳ್ತೀರ. ಅದೇ ನೀವು ಹೆಂಡ್ತೀರು ನಮ್ಮ ಮೇಲೆ ಎಷ್ಟೆಲ್ಲ ದೌರ್ಜನ್ಯ ಮಾಡ್ತೀರಾ. ಬೇಕಿದ್ರೆ ಹಿಡ್ಕೊಂಡು ಹೊಡಿತೀರಾ, ಬಾಯಿಗೆ ಬಂದಂಗೆ ಬೈತೀರಾ. ನಾವು ಮಾತ್ರ ಮಾನ ಮರ್ಯಾದೆ ಅಂದ್ಕೊಂಡು ಮನೆಯಿಂದ ಬಾಗಿಲು ದಾಟಿ ಹೊರಕ್ಕೆ ಹೊರಕ್ಕೆ ಹೋಗಲ್ಲ. ನಮ್ಮ ಕಷ್ಟ ಯಾರು ಕೇಳೋರಿದ್ದಾರೆ? ಏನೂ ಮಾಡೋಕ್ಕಾಗಲ್ಲ. ಹಣೆ ಬರಕ್ ಹೊಣೆ ಯಾರು? ಗಂಡ್ಸು ಹತ್ರ ನೋಡಪ್ಪ, ಇವನು ಗಂಡಸು ಹಾಗೆ ಹೇಳ್ತಾನೆ, ಇವನು ಮೀಸೆ ಬೇರೆ ಕೇಡು ಅಂತಾರೆ. ಅದೇ ಹೆಂಗಸ್ರು ಬಿಟ್ರೆ ಅಯ್ಯೋ ಪಾಪ ಏನು ಮಾಡಿದ್ನೋ ಏನೋ ಗಂಡ ಅಂತ ಎಲ್ಲರೂ ಸೇರ್ಕೊಂಡು ನನಗೆ ಬುದ್ಧಿವಾದ ಹೇಳಕ್ ಬರ್ತಾರೆ. ಇದೇ ಪ್ರಪಂಚ ಕಣೇ ಲೋಲ. ಹೋಗಿ ಏನನ್ನ ಕೆಲ್ಸ ಇದ್ರೆ ಮಾಡೋಗಿ, ಮನೆ ಬಿಟ್ಟು ಹೋಗ್ಬೇಕಾದ್ರೆ ಹೋಗುವಂತೆ. ಈಗ ಯಾಕಷ್ಟು ಅರ್ಜೆಂಟ್ ಮಾಡ್ಕೊಂತೀಯ?
ಹೌದೌದು, ನಾವು ಹೆಂಗಸ್ರಿಗೆ ತಲೆ ಕೆಟ್ಟಿರ್ತೈತೆ, ಅದಕ್ಕೆ ಮನೆ ಬಿಟ್ಟು ಹೋಗ್ತೀವಿ, ಕೋರ್ಟಿಗೆ ಹೋಗ್ತೀವಿ ಅಂತ ನಾವು ಸುಮ್ ಸುಮ್ಮನೆ ಹೇಳ್ತೀವಿ. ನೀವು ಮಾಡಿರೋದೇ ನಾವು ಸಹಿಸ್ಕೊಂಡು ಸಹಿಕೊಂಡು ಸಾಕಾಗಿ ಎಲ್ಲರಿಗೂ ಹೇಳ್ತೀವಿ. ಎಲ್ಲರ ಹತ್ರ ಜನರ ಹತ್ರ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಕೋರ್ಟಿಗೆ ಹೋಗ್ತೀವಿ. ಅದ್ರಲ್ಲಿ ನಮ್ದೇನು ತಪ್ಪೈತೆ?
ಹೌದಮ್ಮ, ನಿಮ್ದೇನು ತಪ್ಪಿಲ್ಲ. ಮಾತು ಮಾತಿಗೆ ಮನೆ ಬಿಟ್ಟು ಹೋಗ್ತೀನಿ, ಮಾತು ಮಾತಿಗೆ ನಾನು ಸತ್ತೋಗ್ತೀನಿ, ಏ ನಾನೇ ನೋಡ್ಕೊಂಬಕ ನಿಮ್ಮವ್ವ ನಿಮ್ಮಪ್ಪನ್ನ ಅಂತ ಹೇಳೋದು, ಗಂಡಸ್ರ ಮೇಲೆ ದೌರ್ಜನ್ಯ ಮಾಡೋದು. ಮತ್ತು ನಮ್ಮ ಕಷ್ಟ ಯಾರಿಗೆ ಹೇಳ್ಬೇಕು? ಹೇಳಿದ್ರೆ ಯಾರು ನಂಬ್ತಾರೆ ಹೇಳು? ನಾವು ಅವು ನೋವು ಕಷ್ಟ ಯಾಕೆ ನೀವು ಕೊಡೋದಿಲ್ಲ ನಮಗೆ? ನಾವು ಅನುಭವಿಸೋದೇ ಇಲ್ಲ. ಎಷ್ಟೋ ರಾತ್ರಿ ನಾವು ಅಳ್ತೀವಿ, ಇಲ್ಲ ನಮ್ಮ ಸ್ನೇಹಿತರ ಹತ್ರ ನಮ್ಮ ಕಷ್ಟ ನಾವು ಹಂಚ್ಕೊಂತೀವಿ. ಅದಕ್ಕೆ ಕಣೆ ನಾವೆಲ್ಲ ಬಾರಿಗೆ ಹೋಗಿ ಕುಡ್ಕೊಂಡು ಎಷ್ಟೋ ನೋವನ್ನ ಮರೆಯೋದು. ನಿಮ್ಮ ಕೂಡ ಹಿಂಸೆನ ತಡ್ಕೊಳ್ಲಾರ್ದನೆ ನಾವು ಈ ಕುಡಿಯೋ ಚಟನ ಕಲ್ತಿರೋದು ಗೊತ್ತೇ ನಿನಗೆ?
ನೋಡ್ರೆ, ಬೆಳಗ್ಗೆ ನೀವು ಹಿಂಗೆ ನನ್ನ ತಲೆ ತಿಂತಿದ್ರೆ ನಿಮ್ಮ ತಲೆನ ಹೊಡೆದಾಕ್ಬಿಡ್ತೀನಿ ಕೈಯಲ್ಲಿ ತಗೊಂಡು. ನೋಡು, ಏನಾಗಿತ್ತು? ನೀ ಬೆಳಗ್ಗೆ ಹಿಂಗೆ ಮಾತಾಡ್ತಿದೀಯಲ್ಲ.
ಏ ಲೋಲ, ಏನಾಡಿ ಹುರ್ಕಂತೀ ಏನೋ? ಇವತ್ತು ಮನೆಗಿದ್ದು ನಾವು ಆರಾಮಾಗಿ ಒಂದು ನಾಲ್ಕು ಒಳ್ಳೆ ಮಾತು ನನ್ನ ಹೆಂಡತಿ ಜೊತೆಗೆ ಏನೋ ತಮಾಷೆ ಮಾಡೋಣ ಅಂದರೆ ಇವಳು ಅದನ್ನೇ ದೊಡ್ಡದು ಮಾಡ್ಕೊಂಡು ನಿಂತಿದ್ದಾಳೆ. ಏ ಹೋಗ್ಯದ ಅವಳು, ಹೋಗಿ ನಾನು ಕಾಫಿ ಗೀಫಿ ಮಾಡ್ಕೊಂಬರೋಗೆ ಒಂದ್ಸೂರು.
ಏನು ಶಿವಮೂರ್ತಿ, ಆರಾಮಾಗಿ ಕುಂತ್ಬಿಟ್ಟಿದೀಯ? ನಾನು ಪಾಪ ಗಂಡ ಹೆಂಡ್ತಿನೋ ಕಷ್ಟ ಸುಖ ಮಾತಾಡ್ತಿದ್ರೇನೋ, ಶಿವ ಪೂಜೆ ಕರಡಿ ಬಿಟ್ಟಂಗೆ ಆತೇನಪ್ಪ ನಾನು ಬಂದದ್ದು.
ಅಯ್ಯೋ ಅಯ್ಯೋ ಗೌಡ್ರೆ, ಏನು ಬಡವ್ರ ಮನೆ ಬಾಕಿ ಬಂದಂಗೆ ಆತು. ಅಯ್ಯೋ ಬರ್ರಿ ಬರ್ರಿ ಕೂತ್ಕೊಳ್ರಿ. ಏ ಹಂಗೇನಿಲ್ಲ, ನಾವೇನು ಹೊಸ ಜೋಡಿನೇ ಏನು ಬಿಡಪ್ಪ, ನಮಗೆ ತೊಂದರೆ ಆತು ಅನ್ನೋದಕ್ಕೆ. ಅಯ್ಯೋ ಬರ್ರಿ ಗೌಡ್ರೆ, ಅಲ್ಲಿ ನಾವು ಹಳೇ ಜೋಡಿ. ಹ್ಞೂ ಏನಿಲ್ಲ ಬರ್ರಿ, ಹಿಂಗೆ ಸುಮ್ಮನೆ ಮಾತಾಡ್ತಿದ್ವಿ. ಬರ್ರಿ ಗೌಡ್ರೆ ಕೂತ್ಕೊಳ್ರಿ.
ಏನಮ್ಮ ಲೋಲಮ್ಮ, ಆರಾಮಿದೀಯ? ಯಾಕೆ ಮನೆ ಕಡೆಗೆ ಬಂದೇ ಇಲ್ಲ?
ಹಂಗೇನಿಲ್ಲ ಗೌಡ್ರೆ, ಬರ್ತಿದ್ದೆ. ಸ್ವಲ್ಪ ಮನೆಗೆ ಅದು ಇದು ಕೆಲ್ಸ ಇತ್ತಲ್ಲ, ಇತ್ತೇನ್ ಮನೆ ವಿಶಾಲಕ್ಕ, ಆಮೇಲೆ ಹೋಗ್ಬೇಕು. ಕುತ್ಕೊಳ್ರಿ ಗೌಡ್ರೆ, ಹೋಗಿ ಸುರು ಟೀ ಮಾಡ್ಕೊಂಡ್ ಬರ್ತೀನಿ.
ಕೂತ್ಕೊಳ್ರಿ ಗೌಡ್ರಿ, ಏನು ನಿಂತ್ಕೊಂಡೆ ಮಾತಾಡ್ತೀರಪ್ಪ, ಕೂತ್ಕೊಳ್ರಿ.